ನಿನ್ ಕೆಲ ಆಯ್ತದೆ ಹೊಡಿ, ನಿನ್ ಕೆಲ ಆಯ್ತದೆ ಹೊಡಿ ಹೊಡಿ, ನಾನಿದ್ದೀನಿ ಹೊಡಿ, ಹೊಡೆದ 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 ಹೊಡ. So hello guys, welcome back in my new video guys. ಯಾರೆಲ್ಲ ಹೊಸಬ್ರಿದ್ದೀರ ಬೇರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಹಾಕೊಂಡು ಪಟ್ ಅಂತ ಬಂದ್ಬಿಡಿ ಗಾಯ್ಸ್.
ಇನ್ನೂ ಉಳಿಲಿಲ್ಲ ಆಲೆ ಅಂತ ಆಗ್ತಾನೆ ಬಟ್ ನನ್ನ ಮಗ.
ಡೋ ನಾನ್ ಬಾಟಿರ್ಲಿ, ಇನ್ನೂ ಇಳಿದೆ ಇಲ್ಲ, ಅಲ್ಲೇ ಎಲಿಮಿನೇಟೆಡ್ ಕಣ, ಅವ್ನ್ ಪ್ರೋ ಪ್ಲೇಯರ್ ಕಣ. ಲವ್ ಓ UMP ಸಿಕ್ತು ಬ್ರೋ, UMP ಜಾಡ್ ನೋಡಿದ್ಯೇನೋ?
ಯಾರೋ UMP ಜೋಡು.
ತೋರಿಸ್ತೀನಿ ನೋಡೀಗ.
ಲೋ, ನೀನೇನ್ ತೋರ್ಸುದು? ಅಲ್ಲ ಡಿಸ್ಪ್ಲೇ ನೋಡ್ಕೊ ನಂದ.
ನೋಡುವ, ಹೊಡೆದಿರೋದು ಒಬ್ಬನ್ಗೆ, ಅದ್ರಲ್ಲೂ ಓವರ್ ಆಕ್ಟಿಂಗ್ ಬೇರೆ.
ಲವ್, ನೋಡ್ಕೋಬೇಕಾದ್ರೆ ಈ ಮ್ಯಾಚಲ್ಲಿ 20 ಕಿಲ್ ಹೊಡೆದೇ ಹೊಡಿತೀನಿ.
ಏನು 20 ಜನದ ಹೋಗುತ್ತಾ? 20 ಜನದ ಎಲ್ರದ್ದು ಶಾದ ತರ ದುಂಬ್ಳು.
ಏನು ನನಗೆ ಡೈಲಾಗ್ಗಳಾ? ನಾನು ಬಿಡ್ತೀನಿ ನೋಡಿ ಈಗ ಡೈಲಾಗು. ನಾನು ಹೊಡಿತೀನಿ ಮ್ಯಾಚ್ಗೆ 20 ಕಿಲ್ಲು, ನಿನ್ ತಿಕ್ತೊಳಗೆಲ್ಲ ಫುಲ್ ಗಲ್ಲಾ ಬಿಲ್ಲು.
नमस्ते अंकल जी।
ನಕ್ಕನ್ ಯಾವ್ದೋ ಫಸ್ಟ್ ಕುರಿ ಸಿಕ್ತು, ಬಲಿ ಹೊಡೆದ್ಬಿಡೋಣ ತರ. ಈ ಓಡಲೇ ಓಡ, ಏನ್ ಹಿಂಗ್ ಗೆಲ್ ತಿಳಿಸ್ಬಿಡ. ನಕ್ಕನ್ ಮೊದಲನೇ ಬಲಿ ಬ್ಲಾಸ್ಟ್. ನನ್ ಮಗ ಬರೀ ಚೋರಿನೇ. ಥೂ, ನಾವ್ ಹೆಂಗೋ ಹೊಡಿತಾ ಇದ್ದಾವ, ಇನ್ ಕ್ಷಣದರೆ ಹೊಡಿಕ್ ಬಂದ ಇವನ್ಗೆ ಹೇಳಿ.
ಆಯ್ತು ಬಿಡ, ಇನ್ಮೇಲೆ ನಿನ್ ಜೊತೆನೇ ಆಡಲ್ಲ, ಎಲ್ಲಾದ್ರೂ ದೇಶಾಂತರ ಹೊರಟೋಗ್ಬಿಡ್ತೀನಿ ನೋಡ್ಕೊ ಈಗ.
ನೋಡಲ್ಲ ಚುವೆ, ಬೆರ್ಮುಡಾಗೆ ರಾಜ ರಾಜ ನಾನು ನೋಡು. EVA JOKER 1M ಅಂದ್ರೆ ಬರೀ ಹೆಸ್ರಲ್ಲ, ಬ್ರ್ಯಾಂಡ್ ಅದು, ಬ್ರ್ಯಾಂಡ್.
ಬೇರ್ಮೋಡ ರಾಜ ನೀನು, ಇಳ್ಕೋ ಬೀಜ ನಂದು.
ಹೋಗಲೋ ಚುವೆ, ನೀನೇನ್ ಹೇಳಿದ್ರು ಅಷ್ಟೇ, ರಾಜ ನಾನೇನೆ, ನನ್ ಬೀಜ ನೀನೇನೆ. ಸೊ ಬನ್ನಿ ಗಾಯ್ಸ್, ಡೈರೆಕ್ಟ್ ಬ್ಲಾಸ್ಟಿಂಗ್ ಕ್ಲಿಪ್ ಹೋಗ್ಬಿಡೋಣ. ಸೊ ಗಾಯ್ಸ್, ಇಲ್ಲಿ ಯಾವ್ದೋ ಕುರಿಗಳಿದ್ದಂಗವೆ, ಬನ್ನಿ ಫಸ್ಟ್ ಬಲಿ ಹೊಡೆದ್ ಬಿಡೋಣ. ಇನ್ನೂ ಯಾವ್ದು ಮರಿ ಹೊಡೆದಿಲ್ಲ, ಈಗ ಹೊಡೆದ್ ಬಿಡೋಣ ಬನ್ನಿ. ಲೋ ಬಾರಲ್ಲ ಚುವೆ ನನ್ ಮಗನ, ಇಲ್ಲಿ ಮೇಲೆ ಅವ್ರ ಹೋಗಿ ಹೊಡೆದ್ ಬಿಡೋಣ, ಬೇಗ ಬಾ.
ತಡಿಯೋ, ನಾನು ಬುದ್ಧಿ ಓಡ್ಸಾಡ್ತೀನಿ, ನಿನ್ನ ಹೆಂಗ್ ಹೆಂಗ್ ಬೇಕಂಗೆ ಆಡ್ಬಿಡಲ್ಲ, ಅಲ್ಲಿ grenade ಹಾಕ್ತಾ ಇದ್ದೀನಿ.
ನನ್ ಶಾಟ ಬುದ್ಧಿ ಓಡಿಸ್ತೀಯ ನೀನು, ಅಲ್ಲಿ ನಿಮ್ಮಿನೇ ಇಲ್ಲ ಬರಲ್ಲ, ಇಲ್ಲಿ ಓಡ್ತಾವ್ ನೋಡ, ಹೊಡಿ, ನಾನೇ ಹೊಡಿತೀನಿ ತಡಿಯೋ. ಫಸ್ಟ್ ಬಲಿ ಹೊಡಿಬೇಕು ನಕ್ಕನ್ ಚಿಂದಿ. ಸಿರಾಯ್ಸ್, ಮೊದಲನೇ ಬಲಿ ಹೊಡೆದಿದೀವಿ, ಮಾ ಕಾಳಿಯಮ್ಮ ಆಗ್ಬಿಡೋದಷ್ಟೇ ಈಗ. ನಕ್ಕನ್ ಬರಲಿ, ಎಲ್ಲಾರ ಮಾಸ್ಟರ್ ಎಲೆಕ್ಟ್ರಿಕಲ್ ಇಬ್ರು ಕಿತ್ತಾಡ್ತಾವ್ರೆ, ಹೋಗ್ ಗುಲ್ಲು ಚಿಂದಿ ಓಡಾಯಿಸ್ಬಿಡೋಣ.
ಲವ್ ತಂಬಿ, ನೀನ್ ಚಿನ್ನಿ ಓಡಾಯ್ಸಷ್ಟರಲ್ಲ ನಾನು ಅವ್ರೆಲ್ರನ್ನೂ ಓಡಾಯಿಸ್ಬಿಟ್ಟಿರ್ತೀನಿ ನೋಡ್ಕೋ.
ಇಲ್ಲ ದೆಂಗು ಅಂದ್ರೆ ಲಾಲ್ ಬಾಗ್ಗೆ ನಂದು ಅಂತ ದಿಂತಿಯಲ್ಲ ಹೇ.
ನಾನು ಆಡಿಸ್ತಾ ಇದ್ದೀನಿ ಏಕೆ? ನಾನು ಆಡಿಸ್ತಾ ಇದ್ದೀನಿ ಏಕೆ? ನನ್ನ ಮುಂದೆ ಇರೋನು ಹೋಗ್ಬಿಡ್ತಾನೆ ಶಿವನ್ ಪಾದಕ್ಕೆ.
ಲವ್, ಇಂಥ ಚಿಳ್ತಾರೆ ಪಳ್ತಾರೆ ಮಕ್ಕಳು ಡೈಲಾಗ್ ಹೊಡಿತಾವ್ರೆ ಅಂದ್ರೆ ನಾನು ಒಂದ್ ಬಿಡ್ತೀನಿ ನೋಡ್ಕೋ ಈಗ. ನನ್ನ ಹತ್ರ ಐತೆ ಉಪ್ಪಿಕರು, ನಾನು ಆಗ್ಬಿಟ್ಟಿದ್ದೀನಿ ಫುಲ್ ಫೈಯರು, ಈಗ ಎನಿಮೆ ಆಗ್ಬಿಟ್ಟ ಫುಲ್ ಕಾಯರು.
Relax and take notes while I take
Guys, ಯಾರೆಲ್ಲ ಹೊಸಬ್ರಿದ್ದೀರ, ಪ್ಲೀಸ್ ಗೈಸ್, ಎಲ್ಲ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಿಂಗೆ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಸ್ಗಳು ಬರ್ತಾ ಇರುತ್ತೆ ಗೈಸ್. ಕನ್ನಡದಲ್ಲಿ ಸಪೋರ್ಟ್ ಸಿಗಲ್ಲ ಸಿಗಲ್ಲ ಅಂತ ಎಷ್ಟೊಂದು ಜನ ಕನ್ನಡ ಕ್ರಿಯೇಟರ್ಸ್ ಎಲ್ಲ ಹಿಂದಿಗೆ ಹೋಗ್ತಾ ಇದ್ದಾರೆ. ಆ ಥರ ಆಗೋದ್ ಬೇಡ. ಕನ್ನಡ ಗೇಮಿಂಗ್ ಕಮ್ಯುನಿಟಿನ ಫುಲ್ಲು ದೊಡ್ಡದಾಗಿ ಬೆಳೆಸೋಣ. ಕಮಾನ್ ಗೈಸ್, ನೀವು ಸಪೋರ್ಟ್ ಮಾಡಿ. ಕಮಾನ್ ಗೈಸ್, ನಮ್ ಯಶ್ ಬಾಸ್ ತರ ಒಂದು ಡೈಲಾಗ್ ಬಿಟ್ಬಿಡೋಣ. ಕನ್ನಡ ಗೇಮಿಂಗ್ ಕಮ್ಯುನಿಟಿ ಎಲ್ಲ ಹೋಗುತ್ತೆ.
Watch out, guys. This is just a beginning. This is just a beginning.
So ಬನ್ನಿ ಗೈಸ್, ವಾಪಸ್ video ಕಡೆ ಬರೋಣ ಬನ್ನಿ. ನಿಮ್ಗೆಲ್ಲ ಬೋರ್ಡ್ಸೋದು ಬೇಡ, ಡೈರೆಕ್ಟ್ ಫೈಟಿಂಗ್ ಕ್ಲಿಪ್ಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಏ ಪೀಕಲ್ ಕಿತ್ತಾಡ್ತಾರ ನಡಿಯ ತಿರ್ಗ್ಸ ಅಕ್ಕನ್ ಒಬ್ರನ್ನೂ ಬಿಡೋದ್ ಬೇಡ, ಎಲ್ಲರನ್ನು ಬ್ಲಾಸ್ಟ್ ಮಾಡಾಕ್ಬಿಡೋಣ. ಯಾರಿಗುರು ತಲೆ ಕಾಣಿಸ್ತೈತೆ? ತಡಿ, ನಿನ್ನ ಅಕ್ಕನ್ ಬಿಡ್ತೀನಿ ತಡಿ. ನೀನ್ ವಾರ ಮೇಲ್ ಕರ್ಕೋಯ್ತಿದೆ ತಡಿ. ನಿನ್ನ ಹಿಂದೆ ಆಡ್ಕೋಬಿಡಲೇ. ಹೊಡಿಯೋ ಹೊಡಿಯೋ ಹೊಡಿಯೋ.
ಲೋ, ನನ್ನ ಹತ್ರ ಇಬ್ರವ್ರೆ, ಬಾರ ಲೋ. ಜೋಸಲ್ ರಸ ಆಗ್ಬಿಟ್ಟೆ ನೋಡಿದ್ರೆ ನನ್ಗೆ ಯಾಕಂಡ್ ಗುಮ್ತಾರೆ. ಬಾರ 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 ಲೋ.
ಲವ್, ನಿನ್ ಹೊಡ್ಯಕ್ ಬಂದವ್ರ? ನಿನ್ ಹೊಡಿಬೇಕಂದ್ರೆ ಡಬ್ಬಲ್ ಗುಂಡಿಗೆ ಪಿಟ್ ಮಾಡಿಸ್ಕೊಂಬರು ಕೆಲವ್ರಿಗೆ. ಯಾಕಂದ್ರೆ ನಮ್ಮ ಹತ್ರ ಎರಡೆರಡು ಗುಂಗೆ ಐತೆ, ಒಂದು ನಂದು, ಒಂದು ನಿಂದು.
ಲವ್, ಬರೀ ನೀನ್ ಡೈಲಾಗ್ಗಳಾಯ್ತು, ಬಾ ಅಲ್ಲಿ. ನಾನು ನಾಲ್ಕಾಗಿದ್ದೀನಿ. ಅವ್ನು ಹೊಡೆದ್ಬಿಟ್ಟು ಬೇಗ ನಂಗೆ ಇರುವೆ ಕೊಡು. ಇಲ್ಲೇ ಅವನೇ, ಹುಷಾರು. ವಾಲಕ್ ವಾಲಕ್, ನಂಗೆ ಇರುವೆ ಕೊಡು, ಆಮೇಲೆ ಹೊಡಿಯೋ ಅವನಿಗೆ.
ಸರಿ, ಯಾರು ಕಿಲಾಡಿ ಶಿಷ್ಯ ನಂಬಾಲೆ ಹೊಡೆದಾಕ್ತಾವನೆ. ಹಂಗೆ ನಿಂತ್ಕೊ, ಹೋಗ್ ಮೇಲೆ ಹೊಡಿತೀನಿ ನೀನ್ ಅಕ್ಕನ್ ತಗೋ. ಉಯ್ಗುರು ಮೇಲಿಂದ ಹೊಡಿತಲ್ಲ. ಅವನ ಅಕ್ಕನಲ್ಲಿ ಯಾವುದೋ ಫುಟ್ ಸ್ಟೆಪ್ ಕೇಳಿಸ್ತೈತಲ್ಲ, ಎಲ್ಲಿ? ಇಲ್ಲೆಲ್ಲ ಎನಿಮಿ ಇರ್ಬೇಕಲ್ಲ. ಹೊಡೆದ ನೀನ್ ಅಕ್ಕನ್ ಥರ ಒಂಟಾಕು ಗುರು, ಮಿಸ್ ಆಯ್ತು. ಅಕ್ಕನ್ ಲಾಂಚರ್ ಬಿಟ್ಟ. ಥೂ, ನಮ್ಮ ಏನು ಇದ್ರಲ್ಲ ಸಾಯಿಸ್ಬಿಟ್ಟ. ಲೋ, ಹೋಗ ಹೋಗ, ಹಂಗೆ ಲವ್.
ಲೋ, ಬರೀ ಯಾವಾಗ ನೀನು ಒಡ್ಸ್ಕೊಳಕ್ಕೆ ಬತ್ತೀಯ ಅಂದ್ಮೇಲೆ ಏಂತಕ್ಕೆ free ಫೈರ್ ಆಡ್ತೀಯ? ಸುಮ್ ಡಿಲೀಟ್ ಮಾಡ್ಬಿಡಲ್ಲ ಥೂ.
ಲವ್, ನೀನೇನಂಗೆ ಹಿಂಗೆ ಹೇಳಿದ್ಮೇಲೆ ನೋಡ್ಕೊ, ಇನ್ನು ನಾನು ನಾಕಾಗುದಿಲ್ಲ. ಹಂಗೆ ಒಂದ್ 8 ಕಿಲೋ ಹೊಡೆದ್ಬಿಟ್ಟು ಬುಯ್ಯ ಹೊಡಿತೀನಿ ನೋಡ್ಕೊ ಈಗ. ಸೊ ಬನ್ನಿ ಗಾಯ್ಸ್, ಡೈರೆಕ್ಟ್ ನಾನು 8 ಕಿಲ್ಲು ಹೆಂಗ್ ಹೊಡಿತೀನಿ, ಏಸ್ ಏಸ್ ಸ್ಕ್ವಾಡ್ ಕೊಡೋದ್ನ ಬನ್ನಿ, ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಸುಮ್ಮನೆ ಬೇಡ ಮಾತ್ಗಳು ಗಾಯ್ಸ್. ನಾನು ಯಾವ್ದೋ ಜೋಸಲ್ ಡೈಲಾಗ್ಗಳೆಲ್ಲ ಹೇಳ್ಬಿಟ್ಟೆ. ಇಲ್ಲಿ ನೋಡಿದ್ರೆ ನನಗೆ ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಇಷ್ಟ ಹೋಗಕ್ಕೂ ಬಿಡ್ತಾ ಇಲ್ಲ, ಇರಕ್ಕೂ ಹೋಯ್ತಾ ಇಲ್ಲ. ಸೋರಲ್ ಬೇರೆ ತಡಕಾಗ್ಬಿಟ್ಟಿದ್ದೀನಿ. ತಡಿಬಿರು, ಕರೆತ್ಕೋಣ ಹಾಕೊಂಡು. ಒಯ್ ಅಯ್ಯೋ, ಬೊಸುಡಿಗೆಗಳು ಏನೋ ಕಾರಲ್ಲಿದ್ರು ಹೊಡಿತಾವ್ರಲೇ. ಬಿಡೋ ಬಿಡೋ ಬಿಡೋ, 2 ನಿಮಿಷ ತಡಿಗುರು, ಇಲ್ಲ ಬಿಡೋಣ. ಏನೇ ಬೋಸುಡಿಕೆಗಳ ನಮ್ಗೆ ಹೊಡಿಯೋಂಗ್ ಕಾಣ್ತಾವ್ರೆ. ಲೋ ಬಾರ, ಹೆಂಗಾರು ರಿವೈವ್ ಮಾಡೋ, ಹೆಲ್ಪ್ ಮಾಡೋ. ಬರ್ರಿ ಗಾಯ್ಸ್, ಕಾರ್ ಎತ್ಕೊ ಹೋಗೋಣ. ಅಕ್ಕನ್ ಬಚ ಆಗೋಗ್ಬಿಡ್ತೀನಿ ಬಿಡ ಗಾಯ್ಸ್. ನನ್ನ ಅಕ್ಕಂದೆ ಇವ್ರೇನೋ ಹಿಂಗ್ ಹೊಡಿತಾವ್ರ. ಥೂ, ನನ್ ಹುಡಿಕೆಗಳ ಯಾರವನು ಲವ್?
ಬನ್ನಿ, ಎಲಿಮಿನೇಷನ್ ಬೇಡ ನೋಡೋಣ. ನಾವು ಏನ್ ಹೆಂಗುರು ಹೆಂಗುರು ಹೋದಂಗೆ ಸೈಡಲ್ಲಿ ಹೊಡಿತಾ ನೋಡಿದ್ರೆ ಏ ನನ್ನ ಕದೆ.
ಲೋ, ನಿನ್ ಜೊತೆ ನಾನಿದ್ದೀನಿ, ತಲೆ ಕೆಡ್ಸ್ಕೊಬೇಡ. ರಿವೈವ್ ಕೊಡಕ್ಕಂತೂ ಈಗ ಆಗಲ್ಲ, ಆದ್ರೆ ಬುಯ್ಯ ಮಾತ್ರ ಹೊಡೆದೇ ಹೊಡಿತೀನಿ.
ನಾ ಅಲ್ಲೇ ಹೋದ್ನಲ್ಲ, ಹೋಗ ಹೊಡಿಯೋಬಲ್ಲ. ಗಾಯ್ಸ್, ಇನ್ನೂ ಬುಯ ಆಗಿಲ್ಲ ಗಾಯ್ಸ್. ಬನ್ನಿ, ಬಾಟ್ ನನ್ ಮರ ಏನ್ ಮಾಡ್ತಾನ ನೋಡೋಣ ಅಷ್ಟರ್ಗು. ಗಾಯ್ಸ್, ಏನ್ ಪಾಪ ನಮ್ಮ ಇದಂಗ್ ನಾಯಿ ಪಿಡಿ ಏಟ್ ಕೊಡ್ತಾರ, ಇಲ್ಲ ಬಿಡ್ತಾ ಇಲ್ಲ ಕೊಟ್ರು. ಗಾಯ್ಸ್, ಕೊನೆಗೂ ಅವ್ರದ್ದೇ ಬುಯ ಆಯ್ತು, ಏನ್ ಟೆನ್ಷನ್ ಇಲ್ಲ, ಟಾಪ್ 2 ವರ್ಗೂ ಬಂದು. ಸೊ ಗಾಯ್ಸ್, video ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ನೆಕ್ಸ್ಟ್ video ಸಿಗೋಣ. Love you all, bye bye guys.